Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬ್ಲೇಡ್ ఇది ఓకే.
తీసి పిన్ని మాత్రము.
Ballari ನಗರದ ನಿವಾಸಿಗಳಾದ ನಾನು 16ನೇ ವಾರ್ಡಿನ ವಿಶ್ವನಾಥಪುರಂ ಕಾಲೋನಿಯ 3ನೇ ಕ್ಲಾಸಲ್ಲಿರುವ ನಾನು ಒಬ್ಬ ಬಳ್ಳಾರಿಯ ಸೋಮಶೇಖರ ರೆಡ್ಡಿ ಒಂದು ಅಭಿಮಾನಿಯಾಗಿ ಅವರು ಮಾಡಿರುವಂಥ ಕೆಲಸಗಳನ್ನು ಅವರು ಹೇಳಲಾರದೆ ಭಾಳಷ್ಟು ಜನ ಗೊತ್ತಲಾಗದಂತ ನೋಡಿ ಇಷ್ಟಂತ ಒಳ್ಳೆ ಮನಸ್ಸು ಒಳ್ಳೆ ಕೆಲಸಗಳು ಮಾಡಿರುವಂಥ ವ್ಯಕ್ತಿಯನ್ನು ಭಾಳಷ್ಟು ಜನ ಗೊತ್ತಿಲ್ಲಲ್ಲ ಅಂತೇಳಿ ನಾನು ಒಂದು ಪ್ರಾರ್ಥನೆ ಮಾಡಿಕೊಂಡಾಗ ಸೋಮಶೇಖರ ಸಾರ್ ಅವ್ರನ್ನ ಡಿಸೆಂಬರ್ ಕ್ರಿಸ್ಮಸ್ 25ನೇ ತಾರೀಕು ಕರೆಸ್ಕೊಂಡೆ. ನಮ್ಮ ಕುಟುಂಬಕ್ಕೆ ಒಂದು ನೋವಾಗಿತ್ತು, ನಮ್ಮಪ್ಪ ತೀರ್ಕೊಂಡಿದ್ರು. ಆ ಒಂದು ಕುಟುಂಬದಲ್ಲಿ ನೋವನ್ನು ಅನುಭವಿಸಿದ ವಿಷಯದಾಗ ಸೋಮಶೇಖರ ರೆಡ್ಡಿ ಸಾರಿಗೆ ನಾನು ಒಂದೆರಡು ಮಾತುಗಳನ್ನು ಹೇಳಿದೆ. ಸರ್, ನಮ್ದು ಈ ಥರ ಇದೆ, ನಾವು ಕೂಡ ಅದೇ ರೀತಿಯಾಗಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೋಬಹುದೇನೋ ಸರ್ ಅಂತ ಒಂದು ವಿಷಯದಾಗಿದ್ದಾಗ ನಾನು ಅವ್ರಿಗೆ ಮನೆಯಾಗ ಹೇಳಿದಾಗ ಅವರು ನಾನು ಇದೀನಿ, ನೀನು ಯಾಕೆ ಆ ಥರ ಮಾಡ್ತೀಯೋ, ನಾನು ಇದೀನಿ ಅಂತೇಳಿ ನಮ್ಮ ಒಂದು ಕುಟುಂಬಸ್ಥನಾಗಿ ನನಗೆ ಒಂದು ತಂದೆ ಸಮಾನರಾಗಿ ಅಂಥ ಒಂದು ವ್ಯಕ್ತಿನ ನಾನು ನೋಡ್ಕೊಂಡಿದ್ದೀನಿ ಅಂತೇಳಿ ನಾನು ಹೇಳಿದಾಗ ಆ ಸಾರು ಅಲ್ಲಿಂದ ಬಂದು ಯಾವ ರೀತಿಯಾಗಿ ಏನು ಕೆಲಸ ನಿನ್ಗೆ ಅನುಕೂಲ ಆಗಬೇಕು ಆ ಥರ ನಾನು ಮಾಡಿಕೊಡ್ತೀನಿ ಅಂತೇಳಿ ಸ್ವತಃ ಅವರೇ ಮನೆ ಕರೆಸ್ಕೊಂಡು ನಿನ್ಗೆ ಯಾವ ರೀತಿ ಬೇಕು ಸರ್, ನನಗೆ ಯಾವುದಾದ್ರೂ ಒಂದು ಚಿಕ್ಕ ಲೋನ್ ಆದರೂ ನನ್ನ ಕುಟುಂಬ ದಾರಿಗೆ ಹೋಗದಂತೆ ಒಂದು ಕುಟುಂಬಸ್ಥನಾಗಿ ನಾನು ಇರ್ತೀನಿ ಸರ್, ಬಳ್ಳಾರಿಯಲ್ಲಿ ಜನರು ಸೇವೆ ಮಾಡ್ಕೊಂತಿರ್ತೀನಿ ಅಂದರೆ ಇಂಥ ವ್ಯಕ್ತಿ ನಾನು ಯಾವತ್ತೂ ಕೈ ಬಿಡೋದಿಲ್ಲ ಅಂತೇಳಿ ಸ್ವತಃ ಅವರೇ ಬ್ಯಾಂಕಿಗೆ ಬಂದು ಬ್ಯಾಂಕಲ್ಲಿ ಕುಂತ್ಕೊಂಡು, ಪ್ರೇಮ್ ನೀನು ಯಾವುದೇ ರೀತಿಯಂತ ಅಧೈರ್ಯ ಪಡಬೇಡ, ನಾನು ನಿನ್ನ ಜೊತೆಗೆ ಇರ್ತೀನಿ ಅಂತೇಳಿ ಧೈರ್ಯ ತುಂಬಿ ಲೋನನ್ನು ಮಾಡಿಕೊಟ್ರು. ಅದೇ ಸ್ವತಃ ಅವರಿಂದ ನಾನು ಅದೇ ರೀತಿಯಾಗಿ ಕ್ರಿಸ್ಮಸ್ ಮತ್ತೆ ಕ್ರಿಸ್ಮಸ್ ಬರೋಷ್ಟ್ರೊಳಗೆ ಅದೆಲ್ಲ ಕಂಪ್ಲೀಟ್ ಆದಾಗ ಸಾರ್ ಅವ್ರು ನಾನು ಮಾತು ಕೊಟ್ಟಿದ್ದೆ ಏನಂತೇಳಿ, ಸರ್ ನಾನು ಈ ಥರ ಪ್ರಾರ್ಥನೆಯನ್ನು ಮಾಡಿಕೊಂಡಿದ್ದೀನಿ, ಇದೇ ಜನವರಿ ಒಳಗಡೆ ನಾನು ಏನು ಅನ್ಕೊಂಡಿದ್ದೀನಿ ಅಂದರೆ ಇಲ್ಲಿಂದ ಬಳ್ಳಾರಿಯಿಂದ 820 ಕಿಲೋಮೀಟರ್ ಹತ್ರ ತಮಿಳ್ನಾಡಿನಲ್ಲಿ ನಾಗಪಟ್ಟಣಮಲ್ಲಿ ಒಂದು ವೆಲಂಕಣಿ ಚರ್ಚ್ ಇದೆ ಸರ್, ಮೇರಿ ಮಾತದು. ಆ ಮೇರಿ ಮಾತೆಯಲ್ಲಿ ಮೊಣಕಾಲಿಂದ 1.5 ಕಿಲೋಮೀಟರ್ ಇದೆ ಸರ್. ಅದರಲ್ಲಿ ನಾನು ಮೊಣಕಾಲಿಂದ ನಿನ್ನ ಹೆಸರನ್ನು ಜಪ ಮಾಡುತ್ತಾನೆ ನಾನು ಅದು ಮೊಣಕಾಲಿಂದ ಇದು ಮಾಡ್ತಿದ್ದೀನಿ ಸರ್. ಅಂದರೆ ಸಾಹೇಬ್ರು ಅಂಥವೆಲ್ಲ ಮಾಡಬೇಡ, ಕಾಲಿಂದ ನಡಿಗೆ ಹಾಕು, ನಿನಗೆ ನನಗೆ ನೋವಾಗ್ತಾಯಿದೆ ಮತ್ತು ನೀನು ಅಲ್ಲಿ ಹೆಂಗೆ ಮಾಡ್ತೀನಿ ಅಂದಾಗ ಸಾರು ಅದೇನಾಗಲ್ಲ ಸರ್, ನಾನು ನಡೆದೇ ನಡಿತೀನಿ, ನೀವು ಮುಂದಿನ ದಿನಮಾನಗಳಲ್ಲಿ ನಮಗೆ ಸಚಿವರಾಗಿ ನಾವು ನೋಡ್ಬೇಕಂತೇಳಿ ನಮ್ಮ ಆಸೆಯಿಂದ ನಾನು ಹೋಗ್ತಾ ಇದ್ದೀನಿ ಸರ್, ಅದು ಖಚಿತವಾಗುತ್ತೆ, ಅದು ನಾನು ನಡೆದೇ ನಡೀತಿರ್ತೀನಿ ಅಂತೇಳಿ ಇದಕ್ಕೆ ಸಾರಿದ್ದು ಒಳ್ಳೇದಾಗಲಿ, ನನಗೂ ಒಳ್ಳೇದಾಗಲಿ, ನಿಮಗೂ ನಿಮ್ಮ ಕುಟುಂಬಕ್ಕೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ ಅಂತ ಹೇಳಿದ್ರು. ಭಾಳ ಸಂತೋಷ ಆಯಿತು ನಾನು ನಡೆದಾಗ. ಮತ್ತು ಸಾಹೇಬ್ರೆ ಸ್ವತಃ ವೀಡಿಯೋ ಕಾಲ್ ಮಾಡಿ ಚೆನ್ನಾಗಿ ಆಗ್ತಾ ಇದೆ, ನೀನು ಧೈರ್ಯವಾಗಿದ್ದು ಎಲ್ಲ ಮಾಡು, ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳಿದ್ರು. ಸಂತೋಷ ಆಯಿತು. ಆ ಕಾಲು ನೋವು ನಡಿಗೆಯಲ್ಲಿ ನಾನು ಸೋಮಶೇಖರ್ ಸರ್ ನನ್ನ ಹೆಸರನ್ನು ಜಪ ಮಾಡುತ್ತಾ ಅವರು ಮುಂದಿನ ದಿನಮಾನಗಳಲ್ಲಿ ಶಾಸಕರಾಗ್ತಾರೆ, ಶಾಸಕರಲ್ಲಿ ನಮಗೆ ಸಚಿವ ಸ್ಥಾನ ಅವ್ರಿಗೆ ಬೇಕೇ ಬೇಕಂತೇಳಿ ಒಂದು ಇದರಿಂದ ನಾವು ಮಾಡಿದ್ದೀವಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಅವ್ರು ಶಾಸಕರಾದ್ಮೇಲೆ ಮತ್ತೊಂದು ಬಾರಿ ಇದೇ ನಡಿಗೆ ಮತ್ತೊಂದು ಬಾರಿ ಮಾಡ್ತೀನಿ. ಈಗ ಏನಾಗುತ್ತೋ ಅದು ಮುಂದಿನ ಅತಿ ಹೆಚ್ಚಿನ ಇದರಿಂದ ನಾನು ಮಾಡ್ಬೇಕಂತೇಳಿ ಸಂತೋಷಿಸ್ತಾ ಇದ್ದೀನಿ.
ಅದ್ರ ರಕ್ತದಲ್ಲಿ ಬರ್ದ್ಕೊ ಚಿತ್ರ ಬಿಡಿಸಿಲ್ಲ.
ರಕ್ತದಲ್ಲಿ ಚಿತ್ರ ಬರೆದು ಕೊಟ್ಟಿನಂದ್ರೆ ಅವರು ನಮಗೆ ಮಾಡಿರುವಂತ ಒಳ್ಳೆ ಕೆಲಸಗಳನ್ನು ಅವರು ಶಾಸಕರಿದ್ದಾಗ ನಾವು ಮಾಡಿಸ್ಕೊಂಡಿಲ್ಲ. ಅವರು ಈಗ ಸೋತ ಟೈಮಲ್ಲಿ ಅವ್ರು ಕೈ ಹಿಡಿದಿದ್ರು ನಮ್ದು. ಈಗ ಯಾರನ್ನ MLA ಗೆದ್ದಾಗ ಮಾಡ್ತಾರ, ಅವ್ರು ಸೋತಾಗಿದ್ರು ಜನಪರವಾಗಿ ಕೆಲಸ ಮಾಡ್ತಾರೆ. ಪ್ರತಿ ಇವತ್ತು ನಾನು ಏನಿಲ್ಲ ಅಂದ್ರೆ ಸರಿಸುಮಾರು ಅವ್ರ ಮನೆಗೆ ವರ್ಷ ಎಲ್ಲ ತಿರುಗ್ತಾನೆ ಇದ್ದೀನಿ. ಯಾವುದೋ ಒಂದು ಕೆಲಸಕ್ಕೆ, ಯಾವುದೋ ಒಂದು ಸಮಸ್ಯೆ ಇದ್ದಾಗ ಹೋಗ್ತಾ ಇದ್ದಾಗ ಪ್ರತಿನಿತ್ಯ ಜನರು ತುಂಬಾ ಇರ್ತಾರೆ. ಯಾಕೆ ಸರ್ ನೀವು ಸೋತ್ರೆ ಕೂಡ ಈ ತರ ಜನ ಬರ್ತಾ ಇದಾರೆ ಅಂದ್ರೆ, ನಾನು ನೋಡಿ ಸರ್, ನಾನು ನೋವಿಂದ ಕೇಳಿ ಅಭಿಮಾನಿ ಅಂತೇಳಿ ಹೇಳ್ತಾ ಇದ್ದೀನಿ. ಇವತ್ತು ನಾನು ಪ್ರಾಣ ಇರೋವರೆಗೂ, ನನ್ನ ಪ್ರಾಣ ಲಾಸ್ಟ್ ನನ್ನ ಕೊನೆ ಉಸಿರು ಇರೋವರೆಗೂ ನಾನು ಸೋಮಶೇಖರ್ ರೆಡ್ಡಿಗೆ ಒಂದು ಅಭಿಮಾನಿ ಆಗಿರ್ತೀನಿ. ನಾನು ಕೊನೆ ಉಸಿರು ಇರೋವರೆಗೂ ಸೋಮಶೇಖರ್ ರೆಡ್ಡಿನೇ ಅಂತ ಹೇಳ್ತೀನಿ. ನಾನು ಯಾವುದೋ ಒಂದು ಚಿಕ್ಕ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಕೂಡ ಅವ್ರು ಸರಿ ಇದಲ್ಲ, ನೀನು ಒಳ್ಳೆ ರೀತಿಯಾಗಿ ಬೆಳಿತೀಯ ಅಂತೇಳಿ ನನಗೊಂದು ಧೈರ್ಯವನ್ನು ಕೊಟ್ಟಿದ್ದಾರೆ. ಅಂಥ ವ್ಯಕ್ತಿ ನಾನು ಯಾವತ್ತೂ ಬಿಡೋದಿಲ್ಲ. ಅದು ರಕ್ತದಿಂದ ಆಗಿರ್ಬೋದು, ದೇವರಿಂದ ಅವ್ರಿಗೆಲ್ಲರಿಗೂ ಒಳ್ಳೆ ಆಗ್ತೈತೆ. ಸಾರ್ ಅವ್ರ ಕುಟುಂಬಕ್ಕೂ ದೇವರು ಒಂದು ಒಳ್ಳೆ ಆಶೀರ್ವಾದ ಕೊಡ್ತಾರೆ. ಅವರಿಗೆ, ಅವ್ರ ಕುಟುಂಬಕ್ಕೆ ಸಾರು ಕೂಡ ಮುಂದಿನ ದಿನಮಾನಗಳು ಸಚಿವರಾಗಿ ನಾನು ನೋಡೇ ನೋಡ್ತೀನಿ ಅಂತೇಳಿ ಈ ಮಾತನ್ನು ಹೇಳ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.